ನೋಡಿ, ಸಾಮಾನ್ಯವಾಗಿ ನಾನು ಯಾವ ಪಿಕ್ಚರಲ್ಲೂ ಎಮೋಷನಲ್ ಆಗಿ ಅಳಲ್ಲ. ಆದರೆ ಈ ಪಿಕ್ಚರಲ್ಲಿ ನನ್ನ ವಾಯ್ಸ್ ನೋಡಿ ನಿಮಗೆಲ್ಲ ಅನಿಸ್ಬೋದು, ಅಳಲ್ಲ ಅಂದ್ರೂ ನಮ್ಮ ಕಣ್ಣಿಂದ ನೀರು ಬರೋ ರೀತಿಯಲ್ಲಿ ಇಂಥ ಒಂದು ಉತ್ತಮವಾದ ಪಿಕ್ಚರ್ ತೆಗ್ದಿದ್ದಾರೆ. ಅಂದರೆ ನಾವು ಯಾವ್ದ್ಯಾವ್ದೋ ಪಿಕ್ಚರ್ ಏನೋ ಕ್ರಿಕೆಟ್ ಮ್ಯಾಚ್ ನೋಡ್ತೀವಿ, TV shows ನೋಡ್ತೀವಿ, ಇಂಥದಕ್ಕೆ ಒಂದು ಟೈಮ್ ಕೊಡ್ದಿದ್ರೆ ಬಣ್ಕರ್ಜಿ ಇನ್ನು ಏನಕ್ಕೆ ಕೊಡ್ತೀವಿ ನಾವು ಕನ್ನಡಿಗರು? ಏನಕ್ಕಿದೀವಿ ನಾವು? ಇಂಥ ಒಂದು ಚಲನಚಿತ್ರಕ್ಕೆ ನಾವು ಸಪೋರ್ಟ್ ಮಾಡ್ದಲೇ ಇದ್ರೆ ನಾವೆಲ್ಲ ನಿಜವಾಗ್ಲೂ ಬದುಕಿದ್ದು ಉಪಯೋಗ ಇಲ್ಲ ಅಂತ ನನ್ನೊಂದು ಅಂತ ಅಂದರೆ ಒಂದು ಸ್ಟ್ರಾಂಗ್ ವಾಯ್ಸ್ ಹೇಳ್ತಿದ್ದೀನಿ. ದಯವಿಟ್ಟು ನಾವೆಲ್ಲ ಹೋಗಿ ನಮ್ಮ ಕುಟುಂಬದವ್ರನ್ನ, ನಮ್ಮ ಸ್ನೇಹಿತರನ್ನ ಈ ಪಿಕ್ಚರ್ ಕಳಿಸಿ ಇದು ಜನಗಳಿಗೆಲ್ಲ ತಲುಪಂಗೆ ಮಾಡೋದು ನಮ್ಮ ಜವಾಬ್ದಾರಿ ಅಂತ ನಾನು ಅನ್ಕೊಂಡೆ. Thank you.
ಭಾರತಿ ಟೀಚರ್ ಸಿನಿಮಾ ಒಂದು ಅತ್ಯುತ್ತಮವಾಗಿ ಮೂಡಿಬಂದಿದೆ. ಏನು ಇಂದಿನ ಕಾಲಘಟ್ಟಕ್ಕೆ ಕನ್ನಡ ನಾಡಿನಲ್ಲಿ ಕನ್ನಡ ಏನು ಮರೆಮಾಚ್ತಾ ಇದೆ, ಅದನ್ನು ಜಾಗೃತಿಗೊಳಿಸುವಂತಹ ಸಿನಿಮಾ ಮೂಡಿಬಂದಿದೆ. ಬರೀ ನವೆಂಬರ್ನಲ್ಲಿ ಮಾತ್ರ ಕನ್ನಡ ಅಂದ್ಬಿಟ್ಟು ಆ ನಂತರದಲ್ಲಿ ಸುಮ್ಮನಿರೋ ಬದಲಾಗಿ ಈ ಒಂದು ಸಿನಿಮಾವನ್ನು ನೋಡಿ ಪ್ರಸ್ತುತ ಅವಶ್ಯಕವಾಗಿ ಇರುವಂತಹ ಒಂದು ಸಿನಿಮಾವನ್ನು ಪ್ರಸನ್ನರವರು ಮಾಡಿದ್ದಾರೆ. ಸಿನಿಮಾ ಬಹಳ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಇಂದಿನ ಪ್ರಸ್ತುತತೆಗೆ ಅವಶ್ಯಕವಾದಂಥ ಒಂದು ಸಿನಿಮಾ, ಎಲ್ಲರೂ ಕೂಡ ನೋಡಬೇಕು. ಪ್ರತಿ ಕುಟುಂಬ, ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ನೋಡಿ ತಮ್ಮ ಮಕ್ಕಳುಗಳಿಗೂ ತೋರಿಸಿ. ಈ ಸಿನಿಮಾವನ್ನು ತೋರಿಸೋದ್ರಿಂದ ನಿಮ್ಮ ಮಕ್ಕಳಲ್ಲೂ ಕೂಡ ಒಂದು ನಾಯಕತ್ವದ ಗುಣ ಬೆಳೆಯುತ್ತೆ, ಅವರ ಮುಂದಿನ ಬದುಕಿಗೆ ದಾರಿದೀಪವಾಗುತ್ತೆ. ನಿಮ್ಮ ಮಕ್ಕಳು ಉತ್ತಮ ನಾಯಕರಾಗಿ ಅಥವಾ ಒಂದು ಪ್ರಗತಿನ ಕಾಣಬೇಕು ಅಂತಂದ್ರೆ ಈ ಒಂದು ಸಿನಿಮಾವನ್ನು ತೋರಿಸುವಂತಹ ಕೆಲಸ ಮಾಡಿ. ನಿಮ್ಮ ಮಕ್ಕಳಲ್ಲಿ ನಾಯಕತ್ವ ಗುಣವನ್ನು ಬೆಳೆಸಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ.
ಈಗಷ್ಟೇ ಭಾರತಿ ಟೀಚರ್ 7ನೇ ತರಗತಿ ಸಿನಿಮಾ ನೋಡ್ಕೊಂಡು ಆಚೆ ಬಂದೆ. ಸಾಮಾನ್ಯವಾಗಿ ನಾನು ಯೂಶಲಿ ಯಾವುದೇ ಸೆಲೆಬ್ರಿಟಿ ಶೋಗಳಿಗಾಗ್ಲಿ ಇನ್ನೊಂದಕ್ಕಾಗ್ಲಿ ಹೆಚ್ಚು ಕಾಣಿಸ್ಕೊಳ್ಳಲ್ಲ. ಬಟ್ ನಾನೊಬ್ಬ ಕನ್ನಡ ಪ್ರೇಮಿ. ಸಾಮಾನ್ಯವಾಗಿ ಸಿನಿಮಾದಲ್ಲಿ ಹೇಳ್ದಾಗೆ ಕನ್ನಡ ಆಲ್ರೆಡಿ ಬೆಳೆದಿದೆ, ಯಾರು ಕನ್ನಡನ ಬೆಳೆಸೋ ಅವಶ್ಯಕತೆ ಇಲ್ಲ, ಉಳಿಸೋ ಅವಶ್ಯಕತೆ ಎಲ್ರದ್ದು ಇದೆ. ಸೊ ಹಾಗಾಗಿ ಕನ್ನಡ ಸಿನಿಮಾಗಳನ್ನ ಹೆಚ್ಚೆಚ್ಚಾಗಿ ಬರೀ ಬಾಯಿ ಮಾತಿನಲ್ಲಿ, ಬರೀ ಹೋರಾಟಗಳ ಮುಖಾಂತರ, ಹೋರಾಟದ ಭಾಷಣಗಳು ಮಾಡೋ ಮುಖಾಂತರ ನಮ್ಮ ಕನ್ನಡ ಪ್ರೀತಿಗಳನ್ನ ನಾವು ತೋರ್ಸೋದಲ್ಲ. ಯಾಕಂದ್ರೆ ಈಗ ಏನಾಗಿದೆ ಅಂದ್ರೆ ಜನರೇಷನ್ ಎಲ್ಲ ಬರೀ ಇಮ್ಯಾಜಿನೇಷನ್ ಅಂದ್ರೆ ದೊಡ್ಡ ಸಿನಿಮಾ, ಅದ್ರ ಬಿಟ್ಟೆ ಅದಕ್ಕಿಂತ ದೊಡ್ಡ ಸಿನಿಮಾಗಳ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀವಿ. ನಿಜವಾಗ್ಲೂ ನಿರ್ಮಾಪಕರಿಗೆ ನಾನು ಹಾನೆಸ್ಟ್ ಆಗಿ ನಾನು ಮನಸ್ಫೂರ್ತಿಯಾಗಿ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕಂದ್ರೆ ಒಂದ್ ಸದಭಿರುಚಿ ಹಿಡ್ಕೊಂಡು ಸಾಮಾಜಿಕ ಕಳಕಳಿ ಇರುವಂತ ಒಂದು ಅಚ್ಚುಕಟ್ಟಾದ ಸಿನಿಮಾ ಮಾಡಿದ್ದಾರೆ. ನನಗೂ ಹೆಣ್ಮಗಳಿದ್ದಾಳೆ, ನನಗೂ ಇಷ್ಟೇ ದೊಡ್ಡ ಹೆಣ್ಮಗಳಿದ್ದಾಳೆ. ಸೊ ನನ್ನ ಮಗಳು ಫ್ಯೂಚರ್ನು ನಾನು ಗಮನದಲ್ಲಿ ಇಟ್ಕೊಂಡಾಗ ಸಾಮಾನ್ಯವಾಗಿ ಯಾರೇ ಪೇರೆಂಟ್ಸ್ಗಳನ್ನ, ವಿಶೇಷವಾಗಿ ಪೋಷಕರಿಗೆ ಹೇಳ್ತೀನಿ, ಹೆಚ್ಚಿನ ರೀತಿಲಿ ನಿಮ್ಮ ಮಕ್ಕಳುಗಳಿಗೆ ರೀಲ್ಸ್ಗಳನ್ನ, ಬೇಡವಾದ ವಿಚಾರಗಳನ್ನ ತೋರ್ಸೋದನ್ನ ಬದಿಗಿಟ್ಟು ಇಂಥ ಸಿನಿಮಾಗಳನ್ನ ತೋರಿಸಿ ಕನ್ನಡ ಸಿನಿಮಾಗಳನ್ನ ಉಳಿಸೋ ಕೆಲಸ, ಬೆಳೆಸೋ ಕೆಲಸ ನಾವು ಮಾಡ್ಬೇಕು ಕನ್ನಡಿಗರಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಮೋರ್ ಓವರ್ ಅವಳಿಗೂ ನನಗೂ ಒಂದು ಒಡನಾಟ ಇದೆ. ಯಾಕಂದ್ರೆ ಇಬ್ರು ಒಂದೇ ಪ್ರೊಡಕ್ಷನ್ ಹೌಸ್. ಅವಳು ರೇಣುಕಾ ಯಲ್ಲಮ್ಮದಲ್ಲಿ ವರ್ಕ್ ಮಾಡ್ತಿದ್ಲು, ನಾನು ಪಕ್ಕದಲ್ಲಿ ಶ್ರೀದೇವಿ ಮಹಾತ್ಮೆಲ್ ಶಿವ ಆಗಿ ಮಾಡ್ತಿದ್ದೆ. ರೇಣುಕಾ ಯಲ್ಲಮ್ಮದಲ್ಲೂ ಕೂಡ ರಾವಣ ಆಗಿ ಆಕ್ಟ್ ಮಾಡಿದ್ದೆ. ಅವಳಿಗೆ ಆಗ್ಲೇ ಹೇಳಿದ್ದೆ, she's a wonderful artist, ಬಹಳ ಅಚ್ಚುಕಟ್ಟಾಗಿ ಅವಳ ಪಾತ್ರ ನಿರ್ವಹಿಸಿದ್ದಾರೆ ಎಲ್ಲರೂ ಕೂಡ ಓವರ್ ಆಲ್. ಅಂಡ್ ಮತ್ತೊಬ್ಬ ಹೊಸ ಹೀರೋ ಕೂಡ ನೋಡ್ತಾ, ಫ್ಯೂಚರ್ ಕನ್ನಡ ಇಂಡಸ್ಟ್ರಿ ಹೀರೋ ಅಂತ ಹೇಳ್ಬೋದು. ಸೊ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ವೆಂಕಟ್ ಸರ್ thanks. ಅವ್ರು ಸಾಮಾನ್ಯವಾಗಿ ನನ್ನ ಅಪರೂಪಕ್ಕೆ ನನ್ನ ಮೊದಲನೇ ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡಿದ್ದವರು ಅವರು. ಸೊ ಅವ್ರಿಗೂ thanks ಹೇಳ್ತೀನಿ. ಅವ್ರು ನನ್ನ ಕರೆಯೋದು ಯಾವಾಗ್ಲಾದ್ರೂ ವರ್ಷದಲ್ಲಿ 2 ಸಲ ಫೋನ್ ಮಾಡ್ತಾರೆ. ಆ ಎರಡು ಕೂಡ ಒಳ್ಳೆ ಕಾರ್ಯಕ್ರಮಗಳಿಗೆ ಕಾಲ್ ಮಾಡಿರ್ತಾರೆ. ಅಂಡ್ thanks ಈ ಸಿನಿಮಾಗೆ ನನಗೂ ನೋಡಕ್ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಅಂಡ್ ಒನ್ಸ್ ಅಗೇನ್ ಎಲ್ಲಾ ಕಲಾವಿದರಿಗೂ ಒಳ್ಳೇದಾಗ್ಲಿ, ಈ ಸಿನಿಮಾ ಯಶಸ್ವಿ ಆಗ್ಲಿ, ಈ ಸಿನಿಮಾ ಗೆಲ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ. Thank you all.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಅದೇ ಅವ್ರು ಹೇಳ್ದಾಗೆ ಇಂಥ ಸಿನಿಮಾ ಮಾಡೋದಕ್ಕೆ ಧೈರ್ಯ ಜಾಸ್ತಿ ಇರಬೇಕು ಪ್ರೊಡ್ಯೂಸರ್ಗೆ. ಸೊ ಕನ್ನಡ ಪರ ಕಾಳಜಿ ಆಗಿರ್ಬೋದು ಅಥವಾ ಸಂವಿಧಾನದಲ್ಲಿರುವಂಥ ಎಷ್ಟೋ ಅಂದ್ರೆ ಅದನ್ನ ಭಾಷೆನ ತರಬೇಕು ಅನ್ನೋ ಒಂದು ಥಾಟ್ ಇದೆಯಲ್ಲ, ಆಮೇಲೆ ಅವರೇ ಹೇಳಿದ್ದಾರೆ ಆ ಹೇರಿಕೆನೂ ಹಾಕ್ಬಾರ್ದು ಅಂತಲೂ ಅವ್ರು ಹೇಳಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಭಾರತಿ ಮೇಡಮ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತಾಯಿ ಪಾತ್ರದಲ್ಲಿ ಇವರು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಅಶ್ವಿನ್ ಹಾಸನ್ ಸರ್ ತುಂಬಾ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ನಮ್ಮ ಹೀರೋ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮ್ಮ ಜಿ ಜಿ ಸರ್ ಬಗ್ಗೆ ಮಾತೇ ಆಡಂಗಿಲ್ಲ. ಸೊ ಯಾವುದೇ ಪಾತ್ರ ಆದ್ರೂ ಕೂಡ ಒಳ್ಳೆ ನೀರು ಕುಡ್ದಂಗೆ ಮಾಡ್ಬಿಡ್ತಾರೆ. ಸೊ ಒಂದು ಒಳ್ಳೆ ಚಿತ್ರ, ಎಲ್ಲರೂ ಬನ್ನಿ, ಥಿಯೇಟ್ರಲ್ಲೇ ಸಿನಿಮಾ ನೋಡಿ. ಭಾರತಿ ಟೀಚರ್ ನಿಮ್ಮ ಚಿತ್ರಮಂದಿರಗಳಲ್ಲಿ ಇದೆ, ಬಂದು ನೋಡಿ. ಧನ್ಯವಾದಗಳು.
ರಜತಾ ರಕ್ಷಾ ಅಂತ. ಬರೀ ಸಿನಿಮಾ ಮನರಂಜನೆ ಮಾತ್ರ ಅಲ್ಲ, ಮನರಂಜನೆ ಜೊತೆಗೆ ಶಿಕ್ಷಣ ಅನ್ನೋದು ಸಮಾಜಕ್ಕೆ ಎಷ್ಟು ಮೌಲ್ಯ ಅನ್ನೋದನ್ನ ಈ ಚಿತ್ರದ ಮೂಲಕ ತೋರಿಸಿದ್ದಾರೆ. ಹುಡುಗಿ ತುಂಬಾ ಚಿಕ್ಕ ಹುಡುಗಿ, ಆದ್ರೆ ಆಕ್ಟಿಂಗ್ ಮಾತ್ರ ತಿಂದು ಹಾಕ್ಬಿಟ್ಟಿದ್ದಾರೆ. ಸಿನಿಮಾ ನೋಡಿದವ್ರಿಗೆ ಅದು ಗೊತ್ತಾಗತ್ತೆ. ಶಿಕ್ಷಣ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ನಾವು ಓದಿದ್ರೆ ಬರೆದ್ರೆ ಅದು ಲೇಖನಿ ಕತ್ತಿಗಿಂತ, ಸಾರಿ, ಕತ್ತಿಗಿಂತ ಲೇಖನಿ ಹರಿತ ಅಂತ ಹೇಳ್ತಾರೆ. ಅದು ಎಷ್ಟು ಸತ್ಯ ಅನ್ನೋದು ಈ ಹುಡುಗಿ ಆ ಪಾತ್ರದ ಮೂಲಕ ತೋರಿಸಿದ್ದಾರೆ. ಈ ಹುಡುಗಿ ಮಾತ್ರ ಅಲ್ಲ, ಇವರು ಹೊಸಬ್ರಾ ಬಟ್ ಸಕ್ಕತ್ತಾಗಿ ಮಾಡಿದ್ದಾರೆ. ಎಲ್ಲೂ ಅನ್ಸಲ್ಲ ಇವರು ಹೊಸ ಪ್ರತಿಭೆ ಅಂತ. ಅಂಡ್ ಇವ್ರ ಬಗ್ಗೆ ನೀವು ಹೇಳೋದೇ ಬೇಡ, ಎಲ್ರಿಗೂ ಗೊತ್ತು. ಎಲ್ರೂ ಅವ್ರವ್ರ ಪಾತ್ರನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪ್ರತಿಯೊಬ್ರು ಮೂವಿನ ನೋಡಿ ಮಚ್ಚು ಲಾಂಗ್ ಅದೆಲ್ಲ ಸ್ವಲ್ಪ ಬ್ರೇಕ್ ತಗೊಂಡು ಈ ತರ ಮೂವಿನೂ ನೋಡಿ ಎಲ್ರೂ ಈ ತರ ಮೂವಿಗೆ ಬರೋದ್ರಿಂದ, ಈ ತರ ಒಳ್ಳೆ ಒಳ್ಳೆ ಸಂದೇಶನ ಜನರಿಗೆ ತಲುಪಿಸೋದ್ರಿಂದ ಏನೋ ಒಂದು ಬದಲಾವಣೆ ಅಂತೂ ಖಂಡಿತವಾಗಿ ಆಗುತ್ತೆ. 100 ಜನ 1000 ಜನ ಬದಲಾಗದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಬ್ರು ಬದಲಾಗ್ತಾರಲ್ವಾ ಸಿನಿಮಾದಿಂದ. ಓದ್ಬೇಕು, ಆ ಒಂದ್ ಭಾವನೆ ಜಾಸ್ತಿ ಆಗುತ್ತೆ ಮಕ್ಕಳಿಗೆ ಅಂಡ್ ಓದ್ತಾರೆ. ಸೊ ಸಿನಿಮಾಗೆ ಒಳ್ಳೇದಾಗ್ಲಿ, ಆಲ್ the very best ಎಲ್ಲ ಟೀಮ್ಗೂ. ನೀವು ಸಕ್ಕತ್ತಾಗಿ ಮಾಡಿದ್ದೀರಾ ಅಮ್ಮನ. Thank you so
Bharati teacher ಶುರುವಿಂದ ಕೊನೆವರೆಗೂ ಅದೊಂದು ಅನುಭವ, ಅದು ಇನ್ನೂ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಅದರಿಂದ ಫಸ್ಟ್ ಟೈಮು ಒಂದು ಪಿಕ್ಚರ್ದು ಉದ್ದೇಶ ಆಯಿತು, ಶಿಕ್ಷಣ ಆಯಿತು, ಅದು ಕನ್ನಡದ ಬಗ್ಗೆ ಸ್ಟಾರ್ಟಿಂದ ಎಂಡ್ವರೆಗೂ the way I think she has struggled, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗೋದಿಲ್ಲ. ರೆಡ್ಡಿ ಅವ್ರಿಗೆ, ರಾಘವೇಂದ್ರ ರೆಡ್ಡಿ ಅವ್ರಿಗೆ ಹೇಳಿ.
ಒಳ್ಳೇದಾಗಲಿ. ತುಂಬ ಚೆನ್ನಾಗಿ ಬಂದಿದೆ ಪಿಕ್ಚರು. ಎಲ್ಲರೂ ನೋಡಬೇಕು, ಇನ್ನೂ ತುಂಬ ಜನ ನೋಡ್ಬೇಕು ಇದನ್ನ. ಒಳ್ಳೇದಾಗಲಿ. Thank you.
ಒಂದು ವಿಶೇಷ ಏನಂದ್ರೆ, 20 ವರ್ಷ ಆಯಿತು, ಫಸ್ಟ್ ಟೈಮ್ ನಾನು ಟಾಕೀಸಿಗೆ ಬಂದು ನೋಡ್ತಾ ಇದ್ದೀನಿ. ತುಂಬಾ ತುಂಬಾ ಖುಷಿ ಆಯಿತು. ಇದು ಕನ್ನಡ ಬಗ್ಗೆ, ಇವರು ತುಂಬಾ ಚಿಕ್ಕ ಹುಡುಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳು, ಇದು ಮಕ್ಕಳು ಇಂಪಾರ್ಟೆಂಟ್, ನೋಡ್ಬೇಕು ಇದನ್ನ. ಎಲ್ಲಾ ಸ್ಕೂಲ್ ಮಕ್ಕಳು ನೋಡ್ಬೇಕು. ಎಲ್ಲ ಟೀಮ್ಗೂ ತುಂಬಾ thanks ಹೇಳ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಸ್ಟೋರಿ ಮಾತ್ರ, ತುಂಬಾ ಚೆನ್ನಾಗಿ ಬಂದಿದೆ. ಇವರು ನಮ್ಮ ಹೀರೋ ಆಗಲಿ ಹೀರೋಯಿನ್ ಆಗಲಿ, ಆಕ್ಚುಲಿ ನಮ್ಮ ಹಿಂದೆನೇ ಕೂತಿದ್ರು. ನಾನು ಹಂಗೆ ಪದೇ ಪದೇ ನೋಡ್ತಾನೆ, ಇಷ್ಟು ಚಿಕ್ಕ ಹುಡುಗಿ ಹಿಂಗೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಈ ಟೀಮ್ಗೆಲ್ಲ ಹಾರೈಸ್ತಾ ಚೆನ್ನಾಗಿರ್ಲಿ ಅಂತ.
ಎಸ್ಪೆಷಲಿ ಈ ಸಿನಿಮಾದ ನನಗೆ ಬಹಳ ಇಷ್ಟ ಆಗಿದೆ ಅಂದ್ರೆ, ಸಿನಿಮಾ ಉದ್ದೇಶ ನಂಗೆ ತುಂಬಾ ಇಷ್ಟ ಆಯ್ತು. ಅಂದ್ರೆ ಕನ್ನಡದ ಬಗ್ಗೆ ಒಂದು ಸಿನಿಮಾ ಮಾಡ್ಬೇಕು ಅಂತ ತುಂಬಾ ಧೈರ್ಯ ಬೇಕಾಗುತ್ತೆ. ಆ ಧೈರ್ಯ ಇಟ್ಕೊಂಡು ರಾಘವೇಂದ್ರ ಸರ್ ಅದನ್ನ ಪ್ರೊಡ್ಯೂಸ್ ಮಾಡ್ಬೇಕಂತ ಮನ್ಸು ಮಾಡಿದ್ರೆ ತುಂಬಾ ದೊಡ್ಡ ವಿಚಾರ. ಆಮೇಲೆ ಇಡೀ ಸಿನಿಮಾಗೆ ಎಲ್ಲ ಕಲಾವಿದರು ಸಾಥ್ ಕೊಟ್ಟಿರುವಂಥದ್ದು, ಆದಿತ್ಯ ಅವರಾಗಿರ್ಬೋದು, ಮತ್ತೆ ಸಂತೋಷ್ ಲಾಡ್ ಅವರಾಗಿರ್ಬೋದು, ಆಮೇಲೆ ಇಡೀ ತಂಡ ಏನಿದೆಯಲ್ಲ, ಮತ್ತೆ ನಿರ್ದೇಶಕರು ಅವ್ರದ್ದು ಒಂದು ಕನ್ಸಿದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ ಅಂತ ನಂಗೆ ಅನಿಸ್ತು. ಸೊ ಇಡೀ ತಂಡಕ್ಕೆ ಹಾಗೂ ನಮ್ಮ ರೋಹಿತ್ಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ನೀವು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಅಶ್ವಿನ್ ಸರ್ ನಂಗೆ ಬಹಳ ಇಷ್ಟ ಆದ್ರು, ಅವ್ರ ಕ್ಯಾರೆಕ್ಟರ್ ಸೂಪರ್ ಇಷ್ಟ ಆಯ್ತು ನನಗೆ. Thank you. So ಹಾಗಾಗಿ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಸೊ ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಸಾಧ್ಯವಾದಷ್ಟು ನೀವು ಪ್ರಚಾರ ಮಾಡಬೇಕಾಗುತ್ತೆ. Because ಕನ್ನಡದ ಮೇಲೆ ನಮಗೆ ಇರೋ ಆಸಕ್ತಿ, ಗೌರವ, ಮತ್ತು ಅದಕ್ಕೊಂದು ಏನೋ ನಮ್ಮ ಭಾಷೆಗಿರೋ ಒಂದು ಅದೊಂದು ಬೇರೆ ಒಂದು ತನ ಇದೆ ನಮಗೆ. ಅದನ್ನ ತುಂಬಿಕೊಂಡು ಮಕ್ಳುಗಳ ಮನಸ್ಸಲ್ಲಿ ಈ ಸಿನಿಮಾ ಮೂಡುವಂಥದ್ದು ಇದೆಯಲ್ಲ, ಇದು ದೊಡ್ಡ ಉದ್ದೇಶ. ಈ ಉದ್ದೇಶ ಸಾಕಾರ ಆಗ್ಬಿಟ್ರೆ ಯಾರೋ ಒಬ್ರು ಒಂದು 10 ಜನಕ್ಕೆ ಇನ್ಸ್ಪೈರ್ ಆಗಿ ಅಲ್ಲಿ ಏನೋ ಒಂದು ಬದಲಾವಣೆಗಳಾದ್ರೂ ಈ ಸಿನಿಮಾ ಮಾಡೋದಕ್ಕೆ ದೊಡ್ಡ ಸಾರ್ಥಕತೆ ಸಿಗುತ್ತೆ ಅನ್ನೋ ನನ್ನ ಭಾವನೆ. ಸೊ ಹಾಗಾಗಿ ಇಡೀ ತಂಡಕ್ಕೆ, ಎಲ್ಲಾ ಕಲಾವಿದರಿಗೂ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜನ ನೋಡಿದಷ್ಟು ಸಿನಿಮಾ ತಂಡಕ್ಕೆ ಖುಷಿ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you sir.
Hi, ಎಲ್ರಿಗೂ ನಮಸ್ಕಾರ. I think ತುಂಬಾ ದಿನ ಆದ್ಮೇಲೆ ಕನ್ನಡದಲ್ಲಿ ಒಂದು ಒಳ್ಳೆ ಕಥೆನ ಇವತ್ತು ನೋಡಕ್ ಸಿಕ್ತು. ಕನ್ನಡ ಪರ ಕಾಳಜಿ ಇರುವಂತಹ ಚಿತ್ರ. ರಚನೆ, ನಿರ್ದೇಶನ, ಆಮೇಲೆ ಫುಲ್ ಕೇಳಿ ಡೈರೆಕ್ಟರ್ ಎಲ್ಲ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಇದ್ರಲ್ಲೂ ನಿಂತಿದ್ದಾರೆ I think. So ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅಂಡ್ ಮುಖ್ಯ ಭೂಮಿಕೆಯಲ್ಲಿ ತುಂಬಾ ಚಿಕ್ಕವರಾಗಿದ್ರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದೀರಾ. ಕಂಗ್ರ್ಯಾಚುಲೇಷನ್ಸ್. ಎಲ್ಲರೂ ಅಷ್ಟೇ, ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ರೀತಿಯಾದ ಸಿನಿಮಾ ಆದಷ್ಟು ಜನಕ್ಕೆ ತಲುಪಬೇಕು. ಅಂಡ್ ಹೊಸ ಚಿತ್ರ ಆಗಿರೋದ್ರಿಂದ ಈ ವೀಕೆಂಡ್ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಈ ಸಿನಿಮಾಗೆ, ಭಾರತಿ ಟೀಚರ್ ಸಿನಿಮಾಗೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲೇ ಹೋಗಿ ನೋಡಿ. ನಿಮಗೆ ಖಂಡಿತ ಇಷ್ಟ ಆಗತ್ತೆ. ತಿಳಿಸಿ. ಈ ಕನ್ನಡ ಪರ ಸಿನಿಮಾನ ನಾವು ಗೆಲ್ಲಿಸ್ಬೇಕು, ಗೆಲ್ಲಿಸ್ತೀವಿ ಅಂತ ಅನ್ಕೊಂಡಿದೀನಿ. Thank you.
ನಮಸ್ಕಾರ ಎಲ್ಲರಿಗೂ. ನಾನು ಯಶಿಕಾ ಫ್ರೆಂಡು. ನಾನು ಕೂಡ ಆಕ್ಟಿಂಗ್ ಕೆರಿಯರ್ ನೋಡ್ತಿದ್ದೀನಿ, ಆಕ್ಟಿಂಗ್ ಮಾಡ್ತಿದ್ದೀನಿ. ಸೊ ಭಾರತಿ ಟೀಚರ್ ಮೂವಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಈಗ ಬರ್ತಿರೋ ಮೂವಿಗಳೆಲ್ಲ ಜಾಸ್ತಿ ಮಾಸ್ ಮೂವೀಸೇ ಇದೆ, ಬಟ್ ಈ ಮೂವಿ ತುಂಬಾ ಒಳ್ಳೆ ಮೆಸೇಜ್ ಕೊಡುತ್ತೆ. ನಾನು ಎಲ್ಲ ಕನ್ನಡಿಗರಿಗೂ ನೋಡ್ಲೇಬೇಕು ಈ ಮೂವಿ, ತುಂಬಾ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕನ್ವೆ ಮಾಡುತ್ತೆ ಹಾಗೆ ಅಂತ ಹೇಳ್ತಾ ಆಲ್ the best Yashika.
ಭಾರತಿ ಟೀಚರ್ ಅನ್ನೋದು ಒಂದು ಒಳ್ಳೆ ಸಂದೇಶ ಕೊಡ್ತಕ್ಕಂಥ ಒಂದು ಚಲನಚಿತ್ರ.
ನಾವು ಮುಂಚೆ ಕೇಳಿದ್ವಿ, ಒಂದು ಹೆಣ್ಣು ಕಲ್ತರೆ ಶಾಲೆ ತೆರೆದಂತೆ ಅಂತ. ಆದ್ರೆ ಹೆಣ್ಣು ಕಲ್ತರೆ ಊರೇ ಕಲ್ತಂತೆ ಅನ್ನೋ ಒಂದು ಕಾನ್ಸೆಪ್ಟ್ನ ತೋರಿಸ್ಕೊಟ್ಟಿದ್ದಾರೆ. ಚೊಚ್ಚಲ ಚಿತ್ರವಾದರೂ ಬಹಳ ಚೆನ್ನಾಗಿ ನಿರೂಪಣೆಯನ್ನು ಮಾಡಿದ್ದಾರೆ. ಆಕ್ಟಿಂಗ್ ಕೂಡ ಬಹಳ ಚೆನ್ನಾಗಿದೆ. ಪ್ರತಿಯೊಬ್ಬರು ಕನ್ನಡಿಗರು ನೋಡ್ಬೇಕಾದಂತ ಒಂದು ಚಲನಚಿತ್ರ. ಹೀರೋ ಹೇಗೆ ಅಂದ್ರೆ, ಮೊದಲು ರೋಹಿತ್ ಅವರು ನಾನು ಹೀರೋ ಅಲ್ಲ ವಿಲನ್ ಅಂತ ತೋರಿಸ್ಬಿಟ್ಟು ಲಾಸ್ಟಲ್ಲಿ ನಾನು ವಿಲನ್ ಅಲ್ಲ ಹೀರೋ ಅಂತ ಮತ್ತೆ ನಿರೂಪಣೆ ಮಾಡಿದ್ದಾರೆ. ಒಳ್ಳೆ ಸಕ್ಸಸ್ ಬರಲಿ, ಹೆಚ್ಚು ಕನ್ನಡಿಗರು ನೋಡ್ಲಿ ಅಂತ ಒಂದು ಆಶಿಸ್ತೇನೆ.
ಭಾರತಿ ಟೀಚರ್ ರಾಘವೇಂದರ್ ಸರ್ ಅವ್ರದ ಫಸ್ಟ್, ರಾಘವೇಂದರ್ ಸರ್ ಅವರ ಫಸ್ಟ್ ಸಿನಿಮಾ ಅಂತಾನೆ ಅನ್ಸಲ್ಲ. ತುಂಬಾ ಫ್ಲಾಲೆಸ್ ಆಗಿ ಪ್ರೊಡಕ್ಷನ್ ಇರ್ಬೋದು, ಅದರ ಡೈರೆಕ್ಷನ್ ಇರ್ಬೋದು, ಸ್ಕ್ರೀನ್ ಪ್ಲೇ ಅಂತೂ ತುಂಬಾ ಒಂಥರ ಕುತೂಹಲ ಮೂಡ್ಸೋ ತರನೇ ಮಲ್ಟಿಪಲ್ ಸ್ಟೋರೀಸ್ನ ತಗೊಂಬಂದು ಒಗ್ಗೂಡಿಸಿದ್ದಾರೆ. ರೋಹಿತ್ ಆಕ್ಟಿಂಗ್ ಇರ್ಬೋದು, ಯಶಿಕಾ ಆಕ್ಟಿಂಗ್ ಇರ್ಬೋದು, ಅವ್ರ ಫಸ್ಟ್ ಸಿನಿಮಾ ಅಂತಾನೆ ಅನ್ಸಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಒಳ್ಳೇದಾಗ್ಲಿ. ಜಿ ಜಿ ಅವ್ರು ಒಳಗಡೆ ಹೇಳ್ತಾ ಇದ್ರು, ನಮ್ಮಲ್ಲಿ ಎಲ್ಲಾರ್ಗೂ ಕನ್ನಡದ ಮೇಲೆ ಅಭಿಮಾನ ಇದೆ ಅಂತ, ಆದ್ರೆ ಅದ್ ಆಚೆ ತೋರ್ಸಕ್ಕಾಗಲ್ಲ ಅಂತ. ಆದ್ರೆ ಇದೊಂದು ಸಿನಿಮಾ ಡೆಫಿನೆಟ್ ಆಗಿ ಎಲ್ಲಾರ್ಗು ಒಂದು ನೋಡಿ, ಎಲ್ಲಾರ್ಗೂ ಪ್ರೋತ್ಸಾಹಿಸಿ. ಒಳ್ಳೇದಾಗ್ಲಿ. Thank you.
ಭಾರತಿ ಟೀಚರ್ ಆ ಒಂದು ಟೈಟ್ಲಿ ತಕ್ಕಂಗೆನೆ ಈ ಟೀಚರ್ ಆಗಿ ವರ್ಕ್ ಮಾಡ್ತಕ್ಕಂಥ ಭಾರತಿ ಮತ್ತು ಈ ವ್ಯವಸ್ಥೆಯನ್ನು ಫ್ರಸ್ಟ್ರೇಷನ್ ಆಗಿ ನಲ್ಲಿ ಕೆಲಸ ಮಾಡಿ ಅನುಭವ ಹಂಚ್ಕೊಂಡಿರ್ತಕ್ಕಂಥ ರೋಹಿತ್ ಹೀರೋ ಅವರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಪ್ಲಸ್ ಎಲ್ಲ ಟೀಮ್ ಆ ಎಲ್ಲ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ನಾನು ಪ್ರೊಫೆಸರ್ ಇದ್ದೀನಿ ಒಂದು ಕಾಲೇಜ್ನಲ್ಲಿ. ನಾನು ನಾರ್ಮಲಿ ಸಿನಿಮಾಗಳನ್ನ ಇಷ್ಟಪಡೋದಿಲ್ಲ, ಬಟ್ ಈ ಫಿಲಿಮ್ನ ನಾನು 2 ಸಲ ನೋಡಿದ್ದೀನಿ, ತುಂಬ ಇಷ್ಟ ಆಗಿದೆ, ಮನಮುಟ್ಟಿದೆ ನನಗೆ. ಹಾಗೆಯೇ ಈ ಒಂದು ವ್ಯವಸ್ಥೆಯಲ್ಲಿ ಒಂದೊಂದು ಸಲ ಗೌರ್ಮೆಂಟ್ ಆಫೀಸರ್ಸ್ ಆಗ್ಬೋದು, ಕೆಲಸ ಮಾಡೋಕ್ಕೆ ಆಗೋದಿಲ್ಲ, ಒಂದು ಚೌಕಟ್ಟಿನ ಮೀರಿ ಕೆಲಸ ಮಾಡಬೇಕಾಗತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಭಾರತೀಯನ ಒಂದು ಸ್ಕೂಲ್ ಹುಡುಗಿ ಆ ಒಂದು ಐಡಿಯಾಸ್ ಕ್ರಿಯೇಟ್ ಮಾಡಿಕೊಂಡು ಆ ಗೌರ್ಮೆಂಟ್ ಆಫೀಸರ್ಸ್ಗೆ ಐಡಿಯಾಸ್ ಕೊಟ್ಟು ಆ ವ್ಯವಸ್ಥೆನ ಬದಲಾವಣೆ ಮಾಡೋದಕ್ಕೆ ಅಂತ ಹೇಳಿದ್ರೆ, ಎಜುಕೇಷನ್ ಕೊಡೋದಕ್ಕೆ ಹಳ್ಳಿ ಜನಗಳಿಗೆ ಆ ಎಜುಕೇಷನ್ ಕೊಟ್ಬಿಟ್ಟು ಆ ಒಂದು ಗೌರ್ಮೆಂಟ್ ಸ್ಕೀಮ್ಸ್ನ ಆ ಜನಗಳಿಗೆ ಮುಟ್ಟೋ ಥರ ಮಾಡೋದಕ್ಕೆ ರಾಘವೇಂದ್ರ ರೆಡ್ಡಿ ಸರ್, ರಾಘವೇಂದ್ರ ರೆಡ್ಡಿ ಅವರಾಗ್ಬೋದು, ಪ್ರೊಡ್ಯೂಸರು ಮತ್ತು ಡೈರೆಕ್ಟರ್ಸು, ಎಲ್ಲ ಆ್ಯಕ್ಟರ್ಸು ಆ ಒಂದು ಪಾತ್ರಗಳಿಗೆ ಜೀವ ತುಂಬಿ ಈ ಸಿನಿಮಾನು ತುಂಬ ಅದ್ಧೂರಿಯಾಗಿ ತುಂಬ ಯಶಸ್ವಿಯಾಗಿ ತೆಗೆದಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಇವತ್ತಿನ ಮೂವಿಗಳು ನೋಡ್ತಾ ಇದ್ದೀವಿ. ಆ ಒಂದು ಮೂವಿಗಳಲ್ಲಿ ಒಂದು ಮೆಸೇಜೇ ಇರೋದಿಲ್ಲ, ಕನ್ನಡದ ಬಗ್ಗೆ ಅಭಿಮಾನ ಇರೋದಿಲ್ಲ. ಸುಮ್ಮನೆ ಬಡ್ಜೆಟ್ ಫಿಲ್ಮ್ ಅಂತ ತೆಗೆದ್ಬಿಟ್ಟು ನೂರಾರು ಕೋಟಿ ಖರ್ಚು ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ಸಿನಿಮಾಗಳನ್ನ, ಥಿಯೇಟರ್ಗಳನ್ನ ಬ್ಲಾಕ್ ಮಾಡ್ಕೊಂಡು ಅವ್ರು ದುಡ್ಡು ಮಾಡ್ತಾ ಇದ್ದಾರೆ. ಬಟ್ ಈ ಥರ ಕನ್ನಡ ಮೂವಿಗಳನ್ನ, ಮೆಸೇಜ್ ಇರೋ ಮೂವಿಗಳನ್ನ ಲಾಂಚ್ ಮಾಡೋದಕ್ಕೆ ಫಿಲಿಮ್ಸೇ ಥಿಯೇಟರ್ಸೇ ಸಿಗದಂಗೆ ಏನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವ್ಯವಸ್ಥೆನ ಅರ್ಥ ಮಾಡಿಕೊಂಡು ಸೊಸೈಟಿಯವರು, ಜನಗಳು ಈ ಕನ್ನಡ ಮೂವಿನ ಪ್ರಮೋಟ್ ಮಾಡ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಅಪೀಲ್ ಮಾಡ್ತಾ, ಈ ಎಂಟೈರ್ ಚಿತ್ರರಂಗಕ್ಕೆ ಈ ಒಂದು ಜನಗಳು ಸಹಕಾರ ಕೊಟ್ಬಿಟ್ಟು ಪ್ರೋತ್ಸಾಹಿಸ್ಬೇಕಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. Thank you.